ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರು ಸತಿ ಯಾಟ್ರಿಕ್ ಹತ್ತೊಂಬತ್ತು ವರ್ಷ ನನಗೆ ವಹಿಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರತೂರಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಇದ್ದಿದ್ದು ಎಲ್ಲ ಸೊಮ್ಮ ನೂರೊಂದು ಜಾತಿ ಅದು ಮೆಟ್ರೋ ನಮ್ದು ಬಿಬಿಎಂಪಿ ವರ್ತೂರು ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಂಎಲ್ಎ ಎ ಮಂತ್ರಿಯಾಗಿ ಕೆಲಸ ಮಾಡಿದವನು ನಾನು ಯಾವ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ಲೆಕ್ಕ ಕಾಣಕ್ಕೆ ಹೋಗಲ್ಲ ನಮ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಇಲ್ಲ ನೂರತ್ತು ಸೀಟು ಬಿಜೆಪಿ ಆರು ಸೀಟ್ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂದೆ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟಿದ್ದಾರೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದೆ ನಾನು ಇಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯ ಅವರ ಧರ್ಮಕ್ಕೆ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಕೋಪ ಬಂದಿದೆ ಅದು ಬಹಳ ಕಪಾರದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಜಯ ಗಳಿಸ್ತಾನೆ ಅಂತಕ್ಕಂಥ ಮಾತಾಡ ಕಾಂಗ್ರೆಸ್ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರು ತಿಂಗಳು ಕೊಟ್ಟು ಅವ್ರಿಗೆ ಕೊಟ್ಟಾಯ್ತು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಅಂತೇಳಿ ಸಿದ್ದರಾಮಯ್ಯ ಕ್ಲೀನ್ ಚಿಟ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಅವರ ಮೇಲೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ವಿತೌಟ್ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯ ಆಡಳಿತವನ್ನು ನಡೆಸಬೇಕು ಕರೆಕ್ಟ ಅದೇ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ವಕ್ಕು ಅದೆಲ್ಲ ಅದನ್ನೆಲ್ಲ ಸರಿ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗಲಿ ಕಾನೂನು ಪ್ರಕಾರ ಇದ್ದಾರು ಮಾಡ್ಲಿ ಈಗ ನನ್ ಜನ ಕಡ್ಗೋಗ್ಬಿಟ ನನ್ನೇನು ಬಾಯಿ ಮಾಡ್ಕಂಡ ಅದನ್ನೆಲ್ಲ ನೋಡಿ ಮಾಡ್ಬೇಕು ಅದರಿಂದ ಇಷ್ಟೇ ರಾಜಕೀಯ ಭಾಷಣ ಅಲ್ಲ ಸಿದ್ದರಾಮಯ್ಯ ಒಗ್ಗಿದ್ದಲ್ಲ ಕಾಂಗ್ರೆಸ್ ಕೈದಿದ್ದಲ್ಲ ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎತ್ತಿಟ್ಕೋಬೇಕು ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿನಲ್ಲಿ ಇದ್ದೀನಿ ನಾನು ಮಾಡಕ್ ಆಗಲ್ಲ ಸದ್ಯಾನೆ ಅಂದ್ರೆ ಕುಟಿಬಟ್ನೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಬಾಷ್ಕಾ ಮಾಡಕ್ ಹೋಗ್ಲಿಲ್ಲ ನಾನು ಮುನ್ಸಾಮಣಿ ಯಾವಾಗ್ತಾ ಇರ್ತಾನೆ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟ್ ಬಾಯ್ ಆಗಲ್ಲ ಶಿಡ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಮುಳಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ವೋಟ್ ಆಯ್ತಾ ಓಟ್ ಆಯ್ತಾ ಅಣ್ಣ ನಮ್ಗೂ ನಾವು ಎಲ್ಲಾ ಹುಷಾರವ್ರ ಪ್ರೂಪ್ ಇವಾಗ ಎಲ್ಲ ಹುಷಾರವ್ರಿಗೆ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯನಾಗಿ ಸೈಟ್ಗಳು ತಿಂತಾನ ಇವತ್ತು ಮನೆ ರೇಷನ್ ಯಾರು ತಂದಾಕ್ಬೇಕು ವ್ಯಕ್ತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂತ ಬಂದ್ರು ಇವತ್ತು ಕೂಡ ನಿಖರ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ದುಡ್ಡು ಅವ್ರಿಗೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿದ್ದಾನೆ ಹೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವ್ರ ಎಂಟಿ ಮೇಲೆ ಆರೋಪ ನನ್ನ ಮನ್ಸಿಗೆ ನೊಂದು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟ ಕಡಿ ಅಂತ ಹೇಳಿ